Good morning. ನಾನು ಮಂಗಳೂರಿಗೆ ಬಂದು ಇವತ್ತು ಲಾಸ್ಟ್ ಡೇ ಇಲ್ಲಿದ್ದೀನಿ. ಅಂದರೆ ಫಸ್ಟ್ ಅದು ಮುಂಚೆ ಪೊದ್ಪೊಡತ ಅವನು ಕಾಲ್ ಅಂದರೆ. ಗುಡ್ ಮಾರ್ನಿಂಗ್. ನಾನು ಮಂಗಳೂರಿಗೆ ಬಂದು ಇವತ್ತು ಲಾಸ್ಟ್ ಡೇ ಇಲ್ಲಿದ್ದೀನಿ. ಅಂದರೆ ಇವತ್ತು ನಾನು ಶಿವಮೊಗ್ಗ ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನನಗೆ ಮೀನು ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ಮಂಗಳೂರಲ್ಲಿ ಇರೋರಿಗೆಲ್ಲ ಆಲ್ಮೋಸ್ಟ್ ಮೀನು ಅಂದರೆ ಇಷ್ಟ ಇರುತ್ತೆ. ಸೊ ಇವತ್ತು ಮೀನು ರೆಸಿಪಿ ಅಮ್ಮ ಮಾಡ್ತಿದ್ದಾರೆ. ಅದನ್ನು ಯಾವ ಥರ ಈ ನಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ನಾನು ತೋರಿಸ್ತಿದ್ದೀನಿ. ಜಸ್ಟ್ ಬನ್ನಿ. ಇಲ್ಲೆಲ್ಲ ಲೈಟಿಂಗ್ಸ್. ಕಣ್ಣಂಟಿ ಬ್ಲ್ಯಾಕ್ ಟೀ ಇದು. ಸೊ ನಂಗೆ ಕುಡಿಯಲಿಕ್ಕೆ ಇಷ್ಟ ಇಲ್ಲ, ಆದರೂ ಕುಡಿಬೇಕು. ನನಗೆ ಹಾಲಿನ ಟೀ ಕುಡಿದೇ ರೂಢಿ. ಸೊ ನೋಡಿ, ಇಲ್ಲಿ ಇಷ್ಟು ದೊಡ್ಡ ಗ್ಲಾಸಲ್ಲಿ ಕುಡಿತಾರೆ. ಇದಕ್ಕಿಂತ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಮಂಗಳೂರಲ್ಲಿ ಕುಡಿತಾರೆ. ಬಟ್ ನಾನು ಸಣ್ಣ ಗ್ಲಾಸ್ ಚೂಸ್ ಮಾಡ್ಕೊಂಡು ಕುಡಿತೀನಿ. ಇದು ಒಂದೊಂದು ಲೋಟ ಕುಡಿತಾರೆ. ಫಸ್ಟ್ ಅದು ಮುಂಚೆ ಪೊದ್ಪೊಡತ ಅವನು ಕಾಲ್ ಅಂದರೆ ಕೆಲವೊಬ್ರು ಎಣ್ಣೆ ಎಲ್ಲೋ ಇದು ಮಾಡ್ತಾರೆ. ಇಲ್ಲಿ ನಾವು ಬರೀ ಡ್ರೈ ಎಣ್ಣೆ ಪಾಡಂದೆ ಅದೇ ಅಮ್ಮ. ನಾವು ಅಮ್ಮ ಎಣ್ಣೆ ಹಾಕೋದಿಲ್ಲ ಯೂಶ್ವಲಿ. ಕೋಳಿಗಾದರೆ ಹಾಕ್ತಾರೆ, ಮೀನಿಗೆ ಹಾಕೋದಿಲ್ಲ. ಸೊ ಹಾಗೆ ಇದು ಎಂತ?
ಕೊತ್ತಂಬರಿ.
ಹಾಗೆ ಪೊದುಪ್ತಾರೆ. ಪೊದುಪುನೆಗ್ದ.
ಬಿಸಿ ಮಾಡ್ತಾರೆ.
ಬಿಸಿ ಹತ್ತು ಹಾಗೆ ಇದು ಮಾಡ್ತಾರೆ, ಫ್ರೈ ಮಾಡ್ತಾರೆ. ಇದು ಡ್ರೈಯಲ್ಲೇ ಫ್ರೈ ಫ್ರೈ ಮಾಡ್ತಾರೆ. ಸೊ ಆಯಿತು, ಕೊತ್ತಂಬರಿ ಈಗ ನೆಕ್ಸ್ಟ್. ಅಂದರೆ ನಮ್ಮ ಕಡೆ ಎಲ್ಲ ಸಾಂಬಾರು ಪದಾರ್ಥಗಳನ್ನು ಈ ಥರ ಮಾಡಿ ಇದು ಮಾಡೋದು. ಅಂದರೆ ನಾನು ಶಿವಮೊಗ್ಗದಲ್ಲಿ ನೋಡಿದ್ದೆಲ್ಲ ಪೌಡರ್ಗಳನ್ನು ಹಾಕೋದು, ಬಟ್ ಇಲ್ಲಿ ಆ ಥರ ಅಲ್ಲ, ಡೈರೆಕ್ಟಾಗಿ ಇದು ಮಾಡೋದು. ಮತ್ತು ಇದನ್ನೆಲ್ಲ ಗ್ಯಾಸಲ್ಲಿ ಮಾಡ್ತಿದ್ದಾರೆ. ಬಟ್ ನಮ್ಮ ಮನೇಲಿ ರೈಸ್ ಎಲ್ಲ ಒಲೆಯಲ್ಲೇ ಜಾಸ್ತಿ ಮಾಡೋದು, because ಕಟ್ಟಿಗೆ ಕಟ್ಟಿಗೆ ಒಲೆಯಲ್ಲೇ ಯೂಸ್ ಮಾಡೋದು. ಈಗ ನೋಡಿ, ಈಗ ಕೊತ್ತಂಬರಿ ಹಾಕಿದ್ರು. ನೆಕ್ಸ್ಟು ದಾದಮ್ಮವು
ಮತ್ತೆ ಎಂತ?
ದಾದ ಮೆತ್ತೆ, ನಾವು ಮೆಂತೆ ಹಾಕ್ತಿದ್ದಾರೆ ಅವ್ರಿಗೆ. ಮೆಂತೆ ಏತ್ ಪಾಡೋಡು ಪನಿ?
ಅರೆ.
ಏತು ಅರ್ಧ ಕಾಲು ಸ್ಪೂನಷ್ಟು ಮೆಂತೆ ಹಾಕಿ ಅಷ್ಟೆ. ಮೆಂತೆ ಕಹಿ ಇರ್ತದೆ.
ಇದು ಜೀರಿಗೆ.
ಆಮೇಲೆ ಜೀರಿಗೆ ಹಾಕಬೇಕು. ಅಂದರೆ ಎಲ್ಲ ಸಾಂಬಾರು ಪದಾರ್ಥಗಳು, ಕೊತ್ತಂಬರಿ, ಮೆಂತೆ, ಮೆಣಸು. ನೆಕ್ಸ್ಟ್ ಈಗ ಜೀರಿಗೆ.
ಇದು ಜೀರಿಗೆ ಅಲ್ಲ, ಓಮ.
ಇದು ಓಮ, ಹೋಮ್ ಕಾಳು. ಅದು ಸ್ವಲ್ಪ, ಅದು ಬೇಗ ಡ್ರೈ ಆಗುತ್ತೆ, ಅದಕ್ಕೆ ಸ್ವಲ್ಪನೇ ತೆಗೆದ್ಬಿಟ್ರು.
ಇದು ಜೀರಿಗೆ.
ನೆಕ್ಸ್ಟ್ ಜೀರಿಗೆ. ನೆಕ್ಸ್ಟ್ ಜೀರಿಗೆ ಹಾಕಬೇಕು. ಆಯಿಲಲ್ಲಿ, ಅಂದರೆ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡ್ತಾರೆ ಇವರು, ಡ್ರೈಯಲ್ಲೇ ಮಾಡೋದು ಇವ್ರಿಗೆ ಇಷ್ಟ.
ಸಾಸಿವೆ.
ಸಾಸಿವೆ.
ಅದು ಆರು ಸಂಸೆ ಕೂಡ ಇಲ್ಲ, ಸ್ಕೂಲ್ ಕೂಡ ಇಲ್ಲ.
ಸ್ಪೂನು, ಸ್ಕೂಲ್ ಹತ್ತು. ಈಗ ಇದಕ್ಕೆ ಮೆಣಸು, ಕೊತ್ತಂಬರಿ, ಮೆಣಸು, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಓಂಕಾಳು ಮತ್ತು ಇಷ್ಟು ಹಾಕಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡಬೇಕಾಗಿದ್ದು ಇದು ಹುಣಸೆ ಹುಳಿ. ಮತ್ತು ಹುಣಸೆ ಹುಳಿ ಆತದಮ್ಮ. ಇದು ಜಸ್ಟ್ ಪುಳಿ ಮುಂಚೆ ಅಷ್ಟೇ. ಈಗ ತೆಂಗಿನಕಾಯಿ, ತೆಂಗಿನ ತಾರೆ ಪಾಡುತ್ತಾರಲ್ಲ,
ಖಾರ ಪಾಡುವೆ.
ಇದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡಬೇಕು. ಮತ್ತು
ನಾನು ಎಣ್ಣೆ ಎಣ್ಣೆ ಪೂರ ಪಾಡುವೆ.
ಎಣ್ಣೆ ಆದಷ್ಟು ಎಣ್ಣೆ ಅವಾಯ್ಡ್ ಮಾಡ್ತಾರೆ ಅಷ್ಟೇ. ಎಣ್ಣೆ ಚಿಕನ್ಗೆ ಯೂಸ್ ಮಾಡ್ತಾರೆ, ಇದಕ್ಕೆ ಯೂಸ್ ಮಾಡಲ್ಲ. ಬೆಳ್ಳುಳ್ಳಿ.
ಒಂಜಿ ಪತ್ತರಿ.
10 ಪೀಸ್ ಬೆಳ್ಳುಳ್ಳಿನ ಹಾಕ್ತಿದ್ದಾರೆ.
ಮೆಂತೆ, ದಾಸಿಮಿ, ಜೀರಿಗೆ, ಓಮ, ಮುಂಚಿ, ಹುಳಿ, ಬೆಳ್ಳುಳ್ಳಿ, ನೀರುಳ್ಳಿ ಅರ್ಧ ಭಾಗ, ಮತ್ತು ತೆಂಗಿನಕಾಯಿ.
ತಾರೆ.
ತಾರೆ ಗೋಂಟು.
ತೆಂಗಿನಕಾಯಿ. ಅಂದರೆ ಇಲ್ಲಿ ಇದು ಕೊಕೊನಟ್, ಇದಕ್ಕೆ ಏನೆಲ್ಲ ಆ್ಯಡ್ ಮಾಡಿದ್ದಾರೆ ಅಂದರೆ ಸಾಸಿವೆ, ಮತ್ತು ಅದೇ ಮೆಣಸು, ಅದರ ಜೊತೆಗೆ ಈಗ ಫೈನಲ್ ಈಗ ಕೊಕೊನೆಟ್ ಮತ್ತು ಇದನ್ನು ಆ್ಯಡ್ ಮಾಡಿದ್ದಾರೆ. ಕೊಕೊನಟ್ನ ಈ ಥರ ಯಾಕೆ ಕಟ್ ಮಾಡಿದ್ದಾರೆ ಅಂದರೆ ಇದು ಡ್ರೈ ಕೊಕೊನೆಟ್, ಸೊ ಅದಕ್ಕೋಸ್ಕರ ಈ ಥರ ಕಟ್ ಮಾಡಿದ್ದಾರೆ. ಅದಾದಮೇಲೆ ಅದಕ್ಕೆ ಅರ್ಧ ಈರುಳ್ಳಿ ಹಾಕಿದ್ದಾರೆ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ಒಟ್ಟಿಗೆ ಮಿಕ್ಸಿ ಗ್ರೈಂಡ್ ಮಾಡ್ತಾರೆ.
ಐಟಮ್ನ ಹಾಕಿ ರುಬ್ಬಿದ್ದಾರೆ. ರುಬ್ಬಿ ಆದಮೇಲೆ ಈ ಥರ ಕಲರ್ ಬರುತ್ತೆ. ಸೊ ಈಗ ಅದಕ್ಕೆ ಶುಂಠಿ ಹಾಕ್ತಿದ್ದಾರೆ. ಶುಂಠಿ ಮತ್ತು ಒಂದು ಟೊಮೆಟೊ ಮತ್ತು ಎರಡು ಈರುಳ್ಳಿ ಮತ್ತೆ ಹಾಕ್ತಿದ್ದಾರೆ. ಅರ್ಧ ಈರುಳ್ಳಿನ ಫಸ್ಟೇ ಗ್ರೈಂಡ್ ಮಾಡೋಕ್ಕೆ ಹಾಕಿದ್ದಾರೆ. ಸೊ ಈಗ ಮತ್ತೆ ಹಾಕ್ತಿದ್ದಾರೆ.
ಕಾಯಿ ಮುಂಚಿ.
ಈಗ ಕಾಯಿ ಏತ್ ಕಾಯಿ ಮುಂಚಮ್ಮ?
ನಾಲ್ಕು.
4 ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಿದ್ದಾರೆ.
ಇದು ಇಷ್ಟು ಹಾಕಿ ಈಗ ಬೇಯಕ್ಕಿಡಬೇಕು. ಇಷ್ಟು ಹಾಕಿ ಬೇಯಕ್ಕಿಡಬೇಕು. ಸೊ ಈಗ ಅದಕ್ಕೆ ಫಿಶ್ನ ಹಾಕಬೇಕು. ಫಿಶ್ ಅದು ಯಾವಾಗ ಅಂದರೆ ಅದು ಕುದಿಬೇಕು, ಕುದಿ ಬಂದ ಮೇಲೆ ಹಾಕೋದು. ಅದಕ್ಕಿಂತ ಮುಂಚೆ ಫಿಶ್ ಕಟ್ ಮಾಡಿ ಹಾಕಬೇಕು. ಸೊ ಈಗ ಇಷ್ಟು ಭೂತ ಇದೆ. ಈಗ ಇದನ್ನು ಕಟ್ ಮಾಡಿ ರೆಡಿ ಮಾಡಿ ಆಮೇಲೆ ಇದನ್ನು ಸಾಂಬಾರಿಗೆ ಹಾಕ್ತಾರೆ. ಅದು ಬೇಯೋ ತನಕ ಸ್ವಲ್ಪ ಕಾದು ಊಟ ಮಾಡಿ ಗೆಟ್ ರೆಡಿ ಆಗಬೇಕು ನಾನು. ಸೊ ಇಲ್ಲಿ ಕಂಟಿನ್ಯೂಸ್ ಮಳೆ ಬರ್ತಿದೆ, ಇವಾಗಲೂ ಮಳೆ ಹನಿ ಬೀಳ್ತಾ ಇದೆ. ಸೊ ಈಗ ಮೀನು ಹಾಕಿ ಅದು ಇನ್ನೂ ಸ್ವಲ್ಪ ಎಷ್ಟು ಕುದಿ ಬರಬೇಕು?
ಎರಡು ಮೂರು ಸತಿ ಕುದಿ ಮಾಡ್ಬೇಕು.
2-3 ಸಲ ಕುದಿಸಿದ್ರೆ ಸಾಂಬಾರು ರೆಡಿ. ಒರ ಸಾಂಬಾರು ತುತ್ತಲ್ಲಮ್ಮ.
ಸೊ
ಇದಕ್ಕೀಗ ಫಿಶ್ ಹಾಕಿದ್ದಾರೆ. ಅದನ್ನು ವಾಶ್ ಮಾಡಿ ಕ್ಲೀನ್ ಎಲ್ಲ ಮಾಡಿ ಫಿಶ್ ಹಾಕಿದ್ದಾರೆ ಬೇಯಿಸಲಿಕ್ಕೆ. ಈಗ ಇನ್ನು ಸ್ವಲ್ಪ ಹೊತ್ತಲ್ಲೇ ಫಿಶ್ ರೆಡಿ ಆಗುತ್ತೆ. ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಅಂತ ಹೇಳ್ತಾ, so thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರೀಲೇಬೇಡಿ ಅಂತ ಹೇಳ್ತಾ ಇವಾಗ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಟಾಟಾ, ಬಾಯ್.